ದರ್ಶನನ ಬರಲಿ, mandya haidana ಬರಲಿ, ಯಾವ್ದನ ಬರಲಿ, ಫಿಲಮ್ಗೆ ಹೋಗ್ಬೇಕು ಅವ್ರಿಗೆ. ಅವ್ರ ರಕ್ತದಲ್ಲೇ ಫಿಲಮ್ ಬಂದ್ಬಿಟ್ಟಿದೆ ಮಂಡ್ಯದಲ್ಲಿ. ಅವರು ಬೆಳಗ್ಗೆ ಹೊಸ ಫಿಲಮ್ನ ನೋಡಿದ್ರೇ ಅವ್ರಿಗೆ ದಿನ ಸ್ಟಾರ್ಟ್ ಆಗೋದು ಶುಕ್ರವಾರ. ಮಂಡ್ಯದವರು ಮತ್ತು ಫಿಲಮ್ ಲ್ಯಾಂಡ್ಗೂ ಭಾಳ ಪ್ರೀತಿಯ ಸಂಬಂಧ ತುಂಬ ಜಾಸ್ತಿನೇ ಇದೆ. ಮಂಡ್ಯದಲ್ಲಿ ಗೆದ್ರೆ ಇಂಡಿಯಾದಲ್ಲಿ ಗೆಲ್ಬೋದು ಸಿನಿಮಾಗಳು. ಯಾಕೆ ಸಂತೋಷ ಆಗ್ಬೇಕು ಸಿನಿಮಾದವ್ರಿಗೆ? ಯಾಕಂದ್ರೆ ಮಂಗಳೂರಲ್ಲಿ ಹೋದ್ರೆ ಕನ್ನಡ ನೋಡಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಹೋದ್ರೆ ಕನ್ನಡ ನೋಡಲ್ಲ, ಮಂಡ್ಯದಲ್ಲಿ ನೋಡ್ತೀವಲ್ಲ. ಫಿಲಮ್ ಇಂಡಸ್ಟ್ರಿನ ಉಳಿಸಿರೋರೇ ಮಂಡ್ಯದವರು. ನಾವು ಎಷ್ಟು ಹೀರೋಗಳನ್ನ ಮೇಲಕ್ಕೆ ಎತ್ತಿದ್ದಾರೆ ನಮ್ಮ ಮಂಡ್ಯದವರು, ಎಷ್ಟು ಹೀರೋಗಳನ್ನ ಮೇಲಕ್ಕೆ ಮೆರೆಸಿದ್ದಾರೆ ಮಂಡ್ಯದವರು. ನಮ್ಮ ಮಂಡ್ಯದಿಂದ ಗೆದ್ದವರು MPನೂ ಆಗಿದ್ದಾರೆ. ನಮ್ಮ ಫಿಲಮ್ ಆಕ್ಟರ್ಗಳು ಯಾವ್ದಾರು ಎಲ್ಲಾರ ನಿಲ್ಬೇಕಂದ್ರೆ ಮಂಡ್ಯ ಬಂದು ನೋಡ್ತಾರೆ, ಇಲ್ಲಿ ಹೋಗ್ಬೋದಾ, ನೋಡ್ಬೋದಾ, ಟೆಸ್ಟ್ ಮಾಡ್ಬೋದಾ ಅಂತ. ಮತ್ತೆ ಯಾರಾದ್ರೂ ಬರ್ಲಿ 1,000 ಜನ ಜೈಕಾರ ಅಂತೂ ಆಗ್ತಾರೆ ಫಿಲಮ್ನವ್ರಿಗೆ ಮಂಡ್ಯದಲ್ಲಿ. ಯಾವ್ರು ಏನ್ ಬೇಜಾರೇ ಮಾಡ್ಕೊಳ್ಳಲ್ಲ, ಇವ್ರು ಬಂದ್ರು ಅವ್ರು ಬಂದ್ರು ಅಂತ ಅವ್ರು ಗೊತ್ತಿಲ್ಲದೆ ಇದ್ರು ಫಿಲಮ್ನವರ ಓಕೆ ಜೈ ಅಂತ ಅಂತಾರೆ. ಅಷ್ಟು ಪ್ರೀತಿ ಅವ್ರಿಗೆ. mandya haida ನಮ್ಮೂರಿನ ಹುಡುಗ ಬಹಳ ಅದ್ಭುತವಾಗಿ ಮಾಡಿದಾನೆ, ಅವನಿಗೆ ಭವಿಷ್ಯ ಇದೆ. ಅವರ ತಂದೆ ನನ್ನ ಆತ್ಮೀಯ ಗೆಳೆಯರು. ಬೂದ್ನೂರ್ ಅಂತ ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದೆ ಅಲ್ಲಿ. 1000 ಹಳೆಯದಾದಂಥ ಅನಂತ ಪದ್ಮನಾಭ ದೇವಸ್ಥಾನ ಇರುವಂಥ ಊರು. ಆ ಊರಿನ ಹುಡುಗ. ನಾವು ಮೊದಲು ಫಿಲಮ್ ನಾನು ನೋಡೋಕ್ಕಾಗಿಲ್ಲ, ಈ ಫಿಲಮ್ನ ಮಂಡ್ಯದಲ್ಲೇ ನಾನು ನೋಡ್ತೀನಿ. ಒಳ್ಳೇದಾಗ್ಲಿ. ಈ ಸಿನಿಮಾ 100 ವರ್ಷ 100 ದಿನ ಓಡಿ ನಮ್ಮ ಮಂಡ್ಯದ ವಿಶ್ವೇಶ್ವರಯ್ಯ ಸ್ಟೇಡಿಯಂನಲ್ಲೇ ಶತದಿನೋತ್ಸವ ಆಚರಿಸ್ಲಿ. ನಾನೇ ಎಲ್ಲಾರನ್ನು ಜನನು ಸೇರ್ಸಿ ಭರ್ಜರಿ ಪ್ರೋಗ್ರಾಮ್ ಮಾಡೋಣ. ನಮ್ಮ ಹುಡುಗನಿಗೆ ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಯಾರು ಸಪೋರ್ಟ್ ಮಾಡ್ತಾರೆ? ಅವ್ನ್ದು ಇವಾಗ ಒಂದು ಫೈಟ್ ನೋಡಿದೆ. ನಮ್ಮ ಮಂಡ್ಯದಲ್ಲಿ ಸ್ವಲ್ಪ ನೋಡೋದು ಎರಡೇ ಫೈಟ್ ಇಲ್ಲ ಕಾಮಿಡಿ. ಇನ್ನು ಹಾಡು ಬಂದ್ರೆ ಆಚೆ ಬಂದಿರ್ತಾನೆ ಬಿಡಿ ಹೊಡೆಯೋಣ ಅಂತ ಮಂಡ್ಯದವರು. ಸಾಂಗ್ ಬರ್ತಾ ಇದ್ರೆ ಆಚೆ ಬರ್ತಾರೆ. ಇದು ಈಗ ಮೊದಲೆಲ್ಲ VCR ಇರೋದು, ಹಾಡು ಬಂದ್ರೆ ಪಾಸ್ಟ್ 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 ಓಡಿಸೋದು. ಫೈಟ್ ಬಂದ್ರೆ ಮಾತ್ರ ರಿಪೀಟ್ ಹಾಕೊಂಡು ಹಾಕೊಂಡು ನೋಡ್ತಾರೆ. ಒಳ್ಳೆ ಫೈಟ್ ಮಾಡಿದಾನೆ, ಒಳ್ಳೆ ಕಾಮಿಡಿನೂ ಇದೆ. ಆ ಮೂವಿ ಚೆನ್ನಾಗಿ ಓಡ್ಲಿ. ನಮ್ಮ ಥ್ರಿಲ್ಲರ್ ಮಂಜೂರ್ದೆಲ್ಲ ಆಕ್ಷನ್ ಮೂವಿಗಳೆಲ್ಲ ನಾವು ಚಿಕ್ಕ ಹುಡುಗರಲ್ಲೆಲ್ಲ ನೋಡ್ತಾ ಇದ್ದೋ, ಪೊಲೀಸ್ ಸ್ಟೋರಿ ಅದು ಇದೆಲ್ಲ. ಅವರು ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ನಾಯಕನಿಗೆ, ನಾಯಕಿಗೆ, ಪ್ರೊಡ್ಯೂಸರ್ಗೆ ಮಾತ್ರ ಚೆನ್ನಾಗಿ ಆಗಲಿ. ಈ ಫಿಲಮ್ ಗೆದ್ದು ಲಾಭ ಆಗಿ ಇನ್ನೊಂದು 5 ಫಿಲಮ್ ತೆಗಿಯಂಗಾಗ್ಲಿ ಅಂತೇಳಿ ಆ ಮಂಡ್ಯ ಇದಕ್ಕೆ ಸಕ್ಸಸ್ ಆಗಿ 16ನೇ ತಾರೀಕು ಚೆನ್ನಾಗಿ ಥಿಯೇಟ್ರಲ್ಲಿ ಓಡ್ಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಕಾರ್ತಿಕ್, ನಿಮ್ಮ ಮೊದಲು.
ಸುದೀಪ್ ನನ್ನ ಆತ್ಮೀಯ ಗೆಳೆಯ. ಕೋಟಿಗೊಬ್ಬ 3ಯಲ್ಲಿ ನಮ್ಮ ಮಂಡ್ಯದಲ್ಲಿ ಇಡೀ ಥಿಯೇಟರ್ ಟಿಕೆಟ್ ನಾನೇ ಕೊಡಿಸಿ ನಾನೇ ಹೋಗಿ ನೋಡಿದೆ. ಅದಾದ್ಮೇಲೆ ದರ್ಶನ್ ಅವರು ಕಾಟೇರ ನೋಡ್ಬಾ ನೋಡ್ಬಾ ಅಂದ್ರು ನನಗೆ ಆಕ್ಚುಲಿ ಟೈಮ್ ಆಗಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಎಲ್ಲ ಕನ್ನ ಶೋ ಅಂತ ಹೇಳಿದ್ರು ಮುಖ್ಯಮಂತ್ರಿ, ನಾನು ಹೋಗಿ ನೋಡೋಣ ಅನ್ಕೊಂಡ್ವಿ, ಟೈಮ್ ಆಗಿಲ್ಲ. ನೋಡೋಣ, ನಮ್ಮ ಮಂಡ್ಯ ಇದನ್ನ ನೋಡ್ತೀವಿ.
ನಿಮಗೆ ಚಿಕ್ಕ ವಯಸ್ಸಿನಲ್ಲಿ ಸಿನಿಮಾ ನಟ ಆಗ್ಬೇಕು ಅಂತ ಏನು ಆಸೆ ಇತ್ತು?
100% ಇಲ್ಲ, 100% ಇಲ್ಲ. ಸಿನಿಮಾ ನಟ ಆಗ್ಬೇಕು ಅಂತ ಅನ್ಕೊಂಡಿಲ್ಲ. ಮಂಡ್ಯಾಗ ನಾನು ರಾಜಕಾರಣಕ್ಕೆ ಹೋದಾಗ ಎಲ್ಲರೂ ಅಣ್ಣ ಇನ್ನೊಂದು ಸಿನಿಮಾ ಮಾಡ್ಬೇಕಾಯ್ತು ಮಾಡ್ಬೇಕಾಯ್ತು ಅಂದ್ರು.
ಅಲ್ಲ, ಒಳ್ಳೆ ಹೈಟು ಪರ್ಸನಾಲಿಟಿ.
ಅಲ್ಲ, ನಮ್ ಗೆಳೆಯ ಪ್ರೊಡ್ಯೂಸರ್ ಆಗವ್ರೆ. ನಾನು ಮುತ್ತಪ್ಪ ರೈ ಒಂದು ಫಿಲಮ್ಗೆ ಪ್ರೊಡ್ಯೂಸ್ ಮಾಡಿದ್ವಿ ಅಂತ, ತಮಿಳ್ MA ಅಂತ. ಮುತ್ತಪ್ಪ ರೈ ಹೇಳೋರು, ಅವ್ರ ಮನೆಗೆ ಹೋದಾಗ ಒಬ್ಬ ಸ್ನಾನ ಮಾಡದೆ ಒಂದು 2 ವರ್ಷ ಇದ್ದವನೊಬ್ಬ ಕೂತಿದ್ದ. ಎಂತ ರವಿ ಅವ ನೋಡಿ, ಅವ ಬರೀತಾನೆ ಸ್ಟೋರಿ, ಎಂತ ಬರೀತಾನೆ ಅಂತ ಹೇಳೋದು. I sir ನಾನು ದುಡ್ಡು ಹಾಕ್ತೀನಿ ಎಂತ ಮಾಡೋಣ, ಒಂದು ತಮಿಳು ಕನ್ನಡದಲ್ಲಿ ಮಾಡೋಣ ಅಂದ್ರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾದಾಗ I sir ಮಾಡೋಣ ಅಂತ ದುಡ್ಡು ನಾನು ಆಗ ಹಾಕಿದೆ. ಇಬ್ರು ಹಾಕಿದ್ವಿ. ಇದು ಯಾವ್ದು ಈ ಥಿಯೇಟ್ರ್ ಅಲ್ಲೆಲ್ಲ ಇದು ಅಲ್ಲಿ ಅನ್ಸುತ್ತೆ ಯಾವುದು ಈ ಫಸ್ಟ್ ನೋಡ್ಸೋದಕ್ಕೆ ಏನನ್ನೋದು ನೀವು ಕನ್ನಡ ಈ ಭಾಷೆ ಪ್ರೀಮಿಯರ್ ಶೋ ನೋಡೋ ಆಚೆ ಬಂದ್ಮೇಲೆ ನಂದು ನಿಂದು ದುಡ್ಡು ಹೋಯ್ತು ಅಂದ್ರು ಅಷ್ಟೇ. ತಮಿಳ್ MA ಅಂತೇಳಿ ಒಂದ್ ಒಳ್ಳೆ ಮೂವಿ. ಆ ತಮಿಳ್ ಮೂವಿ ಮೇಲೆ ಪಿಕ್ಚರ್ ನೋಡಿ ಆಚೆ ಹೋಗ್ಬೇಕಾದ್ರೆ ಹೇಳಿದ್ರು, ನಂದು ನಿಂದು ದುಡ್ಡು ಹೋಯ್ತು ಅಂದ್ರು. ಆವತ್ತಿಂದ ನಾವು ಫಿಲಮ್ ಲ್ಯಾಂಡಿಗೆ ಬಂದಿಲ್ಲ. ಅವ್ರ ಜೀವನದ ಮೂವಿ ತೆಗಿಯೋಣ ಅಂತ ಹೇಳಿ ರಾಮ್ ಗೋಪಾಲ್ ವರ್ಮ ಬಂದ್ರಲ್ಲ, ಆಗ ಅವ್ರ ಮೂವಿ ತೆಗಿಯೋಣ ಅಂತ ಅವ್ರೇನ್ ಹೇಳಿದ್ರು, ನಮ್ಮ ಮನೋಹರ್ 100 ಕೋಟಿ ಹಾಕ್ತೀನಿ ಅಂತ ಬಂದ್ರು. ಯಾರು CR Manohar. ಅದ್ರಲ್ಲಿ ನಾಯಕ ಹಾಕೊಳ್ಳೋದ್ರಲ್ಲಿ ಗೊಂದಲ ಆಗಿ ಆಮೇಲೆ ಅದು ಯಾವ್ದು ವಿಲ್ಲನ್ ಬಂದಿದ್ದು ಅವಾಗ್ಲೇ. ನಮ್ಮ ಮುತ್ತಪ್ಪರಯ್ಯ ಸ್ಟೋರಿನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ನನ್ನ ಜೊತೆಲೆ ಮನೋಹರ್ ಬಂದ್ರು, ನನ್ನ ಕ್ಲೋಸ್ ಫ್ರೆಂಡ್ ಅವರು. ಆಮೇಲೆ ಅದು ಮುತ್ತಪ್ಪರಯ್ಯ ಸ್ಟೋರಿಗೆ 100 ಕೋಟಿ, ಆ ವಿವೇಕ್ ಒಬಿರಾಯ್ 1 ಕೋಟಿ ಖರ್ಚು ಮಾಡಿ ಬಿಡದಿಲಿ ಇದು ಮಾಡಿದ್ರು ಅವರು ಪಾಪ. ಮುಹೂರ್ತನೂ ಮಾಡಿದ್ರು. ಆಮೇಲೆ ಅದು ಏನಾಯ್ತೋ ಗೊತ್ತಿಲ್ಲ. ಆಮೇಲೆ ಆ ಬೇಸಲ್ಲಿ the villain ತೆಗೆದ್ರು. ನಾನು ಈ ಪ್ಯಾನ್ ಇಂಡಿಯಾ ಮೂವಿ ಮಾಡ್ತೀನಿ ಮನೋಹರ್ ಅಂತ. ಈಗಲೂ ನನ್ನ ಹತ್ರ ಮುತ್ತಪ್ಪರಯ್ಯ ಸ್ಟೋರಿ ಮಾಡೋಣ ಮಾಡೋಣ ಅಂತಾರೆ. ಆ ದಿನಾಕರ್ ಒಂದಿನ, ದರ್ಶನ್ ತಮ್ಮ ದಿನಾಕರ್ ಅವರು ನನ್ನ ಹತ್ರ ಒಂದು ಸ್ಟೋರಿ ಕೇಳಿದ್ರು. ನೀವು ಇದ್ಯಾವುದೋ ಇಲ್ಲಿ ಮಚ್ಚು ದೊಣ್ಣೆ ಇಟ್ಕೊಂಡು ಸ್ಟೋರಿ ಮಾಡಬೇಡಪ್ಪ, ಪ್ಯಾನ್ ಇಂಡಿಯಾ ಥರ ಮಾಡಿದ್ರೆ ಲಿಂಕ್ ಕೊಟ್ರೆ ನಾನು ನಿನಗೆ ಒಂದಿನ ಫ್ರೀ ಇದ್ದಾಗ ಸ್ಟೋರಿ ಹೇಳ್ತೀನಿ ಅಂದೆ. ಇದು ನಮಗೂ ಸಿನಿಮಾ ನೆಟ್, ಅದು ಬಿಟ್ರೆ ನಮಗೆ ಕಾಸು ಕೊಡ್ತೀವಿ, ಸಿನಿಮಾ ನೋಡ್ತೀವಿ,
ಆದರೂ ನೀವು ಅಭಿನಯ ಮಾಡ್ಬೋದು, ಒಳ್ಳೆ.
ನಮಗೆ ಬರೋದಿಲ್ಲ. ರಾಜಕಾರಣ ಸಾಕು ನಮಗೀಗ. ನಮಗೆ ಯಾವ ಫಿಲಮ್ದು ಮಾಡೋದಕ್ಕೆ ಬರಲ್ಲ. ನಾನೊಂದು ಚಾನೆಲ್ ನಡೆಸ್ತೀನಿ, ಅದು ಅದರಲ್ಲಿ ಸಿನಿಮಾ ನೆಂಟುಗಳು ಇರುತ್ತೆ. ಅದು ಬಿಟ್ರೆ ಮಂಡ್ಯ ಅಂದ್ರೆ ಸಿನಿಮಾದವರೇ ಅಲ್ಲ. ಕಾಟೇರದು ಇದಕ್ಕೆ ಹೋಗಿದ್ದೆ ನಾನು, ಯಾವುದು ಅಂತ ಏನು ಲಾಂಚ್ ಆಗಿದೆ, ಸಾಂಗ್ ಲಾಂಚ್ ನಮ್ಮ ಮಂಡ್ಯದಲ್ಲೇ ನಡೀತಲ್ಲ, ನನ್ನ ಕ್ಷೇತ್ರದಲ್ಲಿ ನಡೀತು, ಹೋಗಿದ್ವಿ ಅಷ್ಟೇ ಬರ್ತೀವಿ. ರಾಜಕಾರಣದಲ್ಲೂ ನಮ್ಮನ್ನ ಫಿಲಮ್ ಆಕ್ಟರ್ ಥರನೇ ಎಲ್ಲೋದ್ರು ಸೆಲ್ಫಿ ಹೊಡ್ಕೊಳ್ತಾರೆ, ಫೋಟೋ, ಜೈಕಾರ, ಅವ್ರಿಗೆ ಅದೇ ಖುಷಿ. ಹುಡುಗರಿಗೆ ಸಿನಿಮಾಗಿಂತ ರಿಯಲ್ ಹೀರೋ ಥರ ಇದ್ರೇನೆ ಖುಷಿ ಅವ್ರಿಗೆ. ಕೆಲಸ ಮಾಡಬೇಕು, ಮಂಡ್ಯ ಅಭಿವೃದ್ಧಿ ಮಾಡಬೇಕು. Thank you.
Thank you sir.